Dakshina Kannada ಜಿಲ್ಲಾ ರಾಜ್ಯೋತ್ಸವ ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ನಡೆದಿತ್ತು. ಪ್ರಶಸ್ತಿ ಸ್ವೀಕರಿಸಿದ ಎನ್ಎಸ್ಎಸ್ ಅಧಿಕಾರಿ ದೇರಳಕಟ್ಟೆಯ ಯೆನಪೋಯ ವಿಶ್ವವಿದ್ಯಾನಿಲಯದ ಡಾಕ್ಟರ್ ಅಶ್ವಿನಿ ಶೆಟ್ಟಿಯವರನ್ನು Abbakka Tv ಮಾತನಾಡಿಸಿತ್ತು. ಸಹಕಾರವಿತ್ತ ಸರ್ವರಿಗೂ ಡಾಕ್ಟರ್ ಅಶ್ವಿನಿ ಶೆಟ್ಟಿಯವರು ಕೃತಜ್ಞತೆ ಸಲ್ಲಿಸಿದರು.
ಸ್ವೀಕರಿಸ್ತಾ ಇದ್ದಾರೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ಸಚಿವರಾದ ಶ್ರೀಯುತ ದಿನೇಶ್ ಗುಂಡೂರಾವ್ ಹಾಗೂ ಜಿಲ್ಲೆಯ ಜನಪ್ರತಿನಿಧಿಗಳು ನಮ್ಮ ಜೊತೆ ಉಪಸ್ಥಿತರಿದ್ದುಕೊಂಡು ಸನ್ಮಾನ ನಡೆಸಿಕೊಡ್ತಾ ಇದ್ದಾರೆ.
ಮೇಡಮ್, ನೀವು ಕೇವಲ ವೈದ್ಯೆಯಾಗಿ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಲ್ಲ, ಸಮಾಜ ಸೇವೆ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ ಕೂಡ ಕಾರಣ ಆಗಿರಬಹುದು ಅಂತ ಗ್ರಹಿಸ್ತೇನೆ.
ಧನ್ಯವಾದಗಳು. ಬ್ಯಾಂಡ್ ವಾದನವನ್ನ ನಿಲ್ಲಿಸಿದ್ದಕ್ಕಾಗಿ.
ಏನು ನಿಮ್ಮ ಸಂತೋಷ?
ಆ,
ಪ್ರಿಯರೇ, ಇಬ್ಬರು ಸಾಧಕರ ಪ್ರಶಸ್ತಿಯನ್ನು ನೀಡಲಿಕ್ಕೆ ಬಾಕಿ ಇತ್ತು.
ಈ ಕನ್ನಡ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಈ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕಾಗಿ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ವೈದ್ಯ ವಿಭಾಗದಲ್ಲಿ ಎಡಕ್ಕನ ಮಹಾಬಲೇಶ್ವರ ಭಟ್, ಹಾಗೇನೆ ಸಂಘ ಸಂಸ್ಥೆಗಳಲ್ಲಿ ಶ್ರೀ ವಿಷ್ಣು ಯುವಶಕ್ತಿ ಬಳಗ ರಿಜಿಸ್ಟರ್.
ಸೊ ವೈದ್ಯಕೀಯ, ನೀವು ಹೇಳಿದಾಗೆ ವೈದ್ಯಕೀಯ ಕ್ಷೇತ್ರ ಮಾತ್ರ ಅಲ್ಲ, ಸಮಾಜ ಸೇವೆ ಹಾಗೂ ಯೂತ್ ಎಂಪವರ್ಮೆಂಟ್ ಇದ್ರ ಇದರಲ್ಲೂ ನಾನು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ. ಸೊ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಇನ್ನೂ ಈ ಒಂದು ಪ್ರಶಸ್ತಿಯು ಇನ್ನು ಮುಂದೆ ಹಲವಾರು ಕೆಲಸ ಕಾರ್ಯಗಳನ್ನು, ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಬಹಳ ಪ್ರೋತ್ಸಾಹವನ್ನು ನೀಡಿದೆ.
ಕಾರ್ಯಕ್ರಮವನ್ನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆರಂಭಿಸಲಿಕ್ಕೆ ವಿದ್ಯಾರ್ಥಿ ತಂಡಗಳು ಸಿದ್ಧವಾಗಿವೆ. ಬರ್ಟ್ರಂಡ್ ರಸೆಲ್ ಆಂಗ್ಲ ಮಾಧ್ಯಮ ಶಾಲೆ ಬೈಕಂಪಾಡಿ.
ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿ ಹಾಗೂ ಎಲ್ಲರಿಗೂ ಕೂಡ ನನ್ನ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಪ್ರಶಸ್ತಿ ಏನು ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಮೇಡಮ್?
ಇನ್ನು ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಇನ್ನೂ ಹಲವಾರು ಕೆಲಸಗಳನ್ನು ಮಾಡಲಿಕ್ಕಿದೆ. ಈಗಾಗಲೇ ನಾನು ಆದಿವಾಸಿ ಬುಡಕಟ್ಟು ಸಮಾಜದಲ್ಲಿ ಇದೊಂದೇ ಜಿಲ್ಲೆ ಅಲ್ಲ, ಐದು ಜಿಲ್ಲೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಧ್ವಜಸ್ತಂಭದ ವೇದಿಕೆಯ ಮೇಲಿರುವವರು ದಯವಿಟ್ಟು ಅದನ್ನು ತೆರವುಗೊಳಿಸಿ.
ಅದೇ ರೀತಿ ಇನ್ನೂ ಅವರಿಗೆ ಯಾವ ರೀತಿಯಲ್ಲಿ ಸಹಾಯವನ್ನು ಮಾಡಬೇಕು ಅಥವಾ ಯಾವ ರೀತಿಯಲ್ಲಿ ಈ ಒಂದು ಸಮಾಜದಲ್ಲಿ ಈ ಒಂದು ಸಮಾಜಕ್ಕೆ ಯಾವ ರೀತಿಯೆಲ್ಲ ಕೆಲಸ ಏನು ಕೆಲಸ ಕಾರ್ಯಗಳನ್ನು ಹೆಚ್ಚಿಸಬೇಕು ಅನ್ನೋದು ನಾವು ಪ್ಲ್ಯಾನ್ ಮಾಡಬೇಕಾಗತ್ತೆ.
ವೇದಿಕೆಯ ಮುಂಭಾಗದಲ್ಲಿ ನೀವು ಭಾವಚಿತ್ರಗಳನ್ನು ತೆಗೆದುಕೊಳ್ಳಬಹುದು. ವೇದಿಕೆಯಲ್ಲಿರುವವರು ದಯವಿಟ್ಟು ಅದನ್ನು ತೆರವುಗೊಳಿಸಿ.
ಸೊ ಈ ಒಂದು ಪ್ರಶಸ್ತಿಯಿಂದ ಇನ್ನೂ ನಮ್ಮ ಜವಾಬ್ದಾರಿಯು ಹೆಚ್ಚಿಸಿ ಹೆಚ್ಚಿಸಿದೆ.
ಅಲ್ಲ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸನ್ಮಾನಿತರು ಹಾಗೇನೆ ಈ ನಾಡಿನ ನಾಗರಿಕರು ದಯವಿಟ್ಟು ಸ್ವಲ್ಪ ಸ್ಥಳಾವಕಾಶ
ನಿಮ್ಮ ಸಾಧನೆ ಹಿಂದೆ ಏನಪೋಯದ ಕೊಡುಗೆ ಏನಾದರೂ ಇದೆಯಾ?
ತುಂಬಾ ಇದೆ.
ಮಾಡಿಕೊಡ್ಬೇಕು.
ಯೆನೆಪೋಯ ವಿಶ್ವವಿದ್ಯಾಲಯದ ಯೆನೆಪೋಯ ಅಬ್ದುಲ್ಲಾ ಕುನ್ನಿಯವರಾಗ್ಲಿ ಅಥವಾ ನಮ್ಮ ಕುಲಪತಿ ಡಾಕ್ಟರ್ ಎಂ ವಿಜಯಕುಮಾರ್ ಇವರ ಸಹಕಾರ ಇಲ್ಲದೆ ನಾವು ಯಾವುದು ಒಂದು ಪ್ರಾಜೆಕ್ಟನ್ನು ವಹಿಸ್ಲಿಕ್ಕೆ ಸಾಧ್ಯ ಆಗ್ಲಿ ಆಗ್ತಿರ್ಲಿಲ್ಲ.
ಅಲ್ಲಿ ಬಹಳ ಉತ್ಸಾಹದಿಂದ ವಿದ್ಯಾರ್ಥಿ ತಂಡಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಲಿಕ್ಕಾಗಿ ಆಗಮಿಸಿದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಎಲ್ಲ ಸಾರ್ವಜನಿಕರು, ಸನ್ಮಾನಿತರು ದಯವಿಟ್ಟು ಸ್ವಲ್ಪ ಅವಕಾಶವನ್ನ ಮಾಡಿಕೊಡ್ಬೇಕು.
ನಮಗೆ ಬಹಳಷ್ಟು ಈ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಇದರ ಹಿಂದೆ ನಮ್ಮ ಮ್ಯಾನೇಜ್ಮೆಂಟ್ ಫರಾದ್ ಯೆನೆಪೋಯ ಇರಲಿ, ಡಾಕ್ಟರ್ ಯೆನೆಪೋಯ ಅಬ್ದುಲ್ಲಾ ಕುನ್ನಿ ಅವರು ಇರಲಿ, ಅಥವಾ ನಮ್ಮ doctor M Vijayakumar, ಡಾಕ್ಟರ್ ಶ್ರೀಪತಿ ರಾವ್ ಹಾಗೂ ನಮ್ಮ ಡಾಕ್ಟರ್ ಗಂಗಾಧರ್ ಸೋಮಯಾಜಿ ಸರ್ ಅವರು ಬಹಳಷ್ಟು ಪ್ರೋತ್ಸಾಹವನ್ನ ನೀಡ್ತಾರೆ.
ಅಲ್ಲಿ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಲಿಕ್ಕೆ ಸಿದ್ಧರಾಗಿದ್ದಾರೆ. Bertrand Russell ಆಂಗ್ಲ ಮಾಧ್ಯಮ ಶಾಲೆ ಬೈಕಂಪಾಡಿ ಈ ತಂಡದವರು ಈಗಾಗಲೇ ಮೈದಾನದಲ್ಲಿ ಕಾರ್ಯಕ್ರಮ ನೀಡಲಿಕ್ಕೆ ಸಿದ್ಧರಾಗಿದ್ದಾರೆ.
ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೂ ಅವರು ನಮ್ಮನ್ನ ನಮ್ಗೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ.
ಸಮೂಹ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಛಾಯಾಚಿತ್ರಗಳನ್ನ ತೆಗಿಲಿಕ್ಕೆ, ವಿಡಿಯೋಗಳನ್ನ ಮಾಡ್ಲಿಕ್ಕೆ ಅವಕಾಶಗಳನ್ನ ತಾವು ನೀಡಬೇಕಾಗಿ ಇನ್ನೊಮ್ಮೆ ತಮ್ಮಲ್ಲಿ ಜಿಲ್ಲಾಡಳಿತ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ನಾನು ಯೆನೆಪೋಯ ವಿಶ್ವವಿದ್ಯಾಲಯಕ್ಕೆ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೂ ಕೂಡ ಇಚ್ಛಿಸ್ತಾ ಇದ್ದೀನಿ.